ವಯನಾಡಿನ ದುರಂತ ಸ್ಥಳದಲ್ಲಿ ಅನೇಕ ಕರುಣಾಜನಕ ಕಥೆಗಳೇ ಹೊರಬರ್ತಾ ಇದೆ. ತಾಯಿಯೊಬ್ಬರು ಅನಾಥ ಮಕ್ಕಳಿಗೆ ಎದೆಹಾಲು ಉಣಿಸೋದಕ್ಕೆ ಮುಂದೆ ಬಂದಿದ್ದಾರೆ. ಮತ್ತೊಂದು ಕಡೆ 140 ಯೋಧರು 31 ಗಂಟೆಗಳ ಕಾಲ ಶ್ರಮ ಹಾಕಿ ಸೇತುವೆಯನ್ನೇ ನಿರ್ಮಾಣ ಮಾಡಿದ್ದಾರೆ. ಬನ್ನಿ, ಇದಕ್ಕೆ ಸಂಬಂಧಪಟ್ಟಾಗಿನ ರಿಪೋರ್ಟ್ ನೋಡ್ಕೊಂಬರೋಣ.
ದುರಂತ ಪೀಡಿತ ವಯನಾಡು ಕಣ್ಣೀರ ಕೋಡಿಯನ್ನೇ ಹರಿಸ್ತಿದೆ. ಪುಟ್ಟ ಪುಟ್ಟ ಕಂದಮ್ಮಗಳು ಹೆತ್ತವರನ್ನ ಕಳೆದುಕೊಂಡು ಅನಾಥರಾಗಿದ್ದಾರೆ. ಮತ್ತೊಂದು ಕಡೆ ಇಡೀ ಊರಿಗೆ ಊರುಗಳೇ ಸರ್ವನಾಶವಾಗಿ ಸ್ಮಶಾನದಂತೆ ಕಾಣ್ತಿವೆ. ವಯನಾಡಿನ ಈ ದುರಂತಕ್ಕೆ ಮಿಡಿಯದವರಿಲ್ಲ. ಕಣ್ಣೀರು ಭಯಭೀಕರ ಪರಿಸ್ಥಿತಿ ನಡುವೆ ಮನಮುಟ್ಟುವ ಕಥೆಗಳಿಗೂ ಗುಡ್ಡಭೂತದ ನೆಲ ಸಾಕ್ಷಿಯಾಗ್ತಿದೆ. ಅನಾಥ ಮಕ್ಕಳಿಗೆ ಹಾಲುಣಿಸಲು ಮುಂದಾದ ಮಹಾತಾಯಿ, ಹೆತ್ತವರ ಕಳೆದುಕೊಂಡ ಕಂದಮ್ಮಗಳಿಗೆ ಮಿಡಿಯಿತು ಅಮ್ಮನ ಕರುಳು. ಗುಡ್ಡ ಕುಸಿತ ದುರಂತಕ್ಕೆ ಅನೇಕ ಮಕ್ಕಳು ಹೆತ್ತವರ ಕಳೆದುಕೊಂಡು ತಬ್ಬಲಿಯಾಗಿವೆ. ಹಸುಗೂಸುಗಳು ತಾಯಿ ಎದೆ ಹಾಲಿಲ್ಲದೆ ಒದ್ದಾಡ್ತಿವೆ. ಇಂತಹ ಪರಿಸ್ಥಿತಿಯಲ್ಲೇ ಎಕ್ಕುಡಿಯ ಉಪ್ಪುತಾರ ಮೂಲದ ತಾಯಿಯೊಬ್ಬರ ಕರುಳು ಮಿಡಿದಿದೆ. ಅನಾಥ ಮಕ್ಕಳಿಗೆ ಅಮ್ಮನಾಗೋದಕ್ಕೆ ಮಹಾತಾಯಿ ಮುಂದೆ ಬಂದಿದ್ದಾರೆ. ಹೌದು, ಈ ಫೋಟೋದಲ್ಲಿ ಕಾಣ್ತಿದ್ದಾರಲ್ಲ, ಇವರೇ ಆ ಮಹಾತಾಯಿ. ಹೆಸರು ಭಾವನಾ, 2 ಮಕ್ಕಳ ತಾಯಿ. ಈಕೆಯ ಎರಡನೇ ಮಗುವಿಗೆ 4 ತಿಂಗಳಷ್ಟೇ. ಹೀಗಾಗಿ ತಮ್ಮ ಮಗುವಿನ ಜೊತೆಗೆ ವಯನಾಡಿನ ಅನಾಥ ಮಕ್ಕಳಿಗೆ ಎದೆಹಾಲು ಉಣಿಸೋದಕ್ಕೆ ಮುಂದೆ ಬಂದಿದ್ದಾರೆ. ಈ ಕಾರಣಕ್ಕೆ ವಯನಾಡಿನತ್ತ ಹೆಜ್ಜೆ ಹಾಕ್ತಿರೋ ಭಾವನಾ ತಾಯಿಯನ್ನ ಕಳೆದುಕೊಂಡ ಕಂದಮ್ಮಗಳಿಗೆ ಅಮ್ಮನ ಪ್ರೀತಿ ತುಂಬಲಿದ್ದಾರೆ. ಈ ಬಗ್ಗೆ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ಕೊಟ್ಟ ಭಾವನಾ ಹೇಳಿದ್ದು ಹೀಗೆ: ನನಗೆ 2 ಮಕ್ಕಳಿದ್ದಾರೆ. ಒಂದು ಮಗುವಿಗೆ 4 ವರ್ಷ, ಮತ್ತೊಂದು ಮಗುವಿಗೆ 4 ತಿಂಗಳು. ಸದ್ಯ ನಾನು ನನ್ನ ಎರಡನೇ ಮಗುವಿಗೆ ಎದೆಹಾಲು ಉಣಿಸ್ತಿದ್ದೇನೆ. ತಾಯಿ ಇಲ್ಲದ ಮಕ್ಕಳ ಪಾಡು ನನಗೆ ಗೊತ್ತು. ಹೀಗಾಗಿ ನಾನು ಎದೆಹಾಲು ಉಣಿಸೋದಕ್ಕೆ ತೀರ್ಮಾನ ಮಾಡಿದ್ದೇನೆ. ಈ ವಿಚಾರವನ್ನ ನನ್ನ ಪತಿಗೆ ಹೇಳಿದಾಗ ಅವರು ಕೂಡ ಸಂತೋಷಪಟ್ಟರು, ನನ್ನ ಬೆಂಬಲಕ್ಕೆ ನಿಂತರು. ಒಂದು ಮಗುವಿನ ಮೃತದೇಹಕ್ಕಾಗಿ 4 ಕುಟುಂಬಗಳ ಪಟ್ಟು. ಮಹಾತಾಯಿ ಕರುಳು ಮಿಡಿದಿರೋದು ಒಂದ್ ಕಡೆಯಾದ್ರೆ ಮತ್ತೊಂದ್ ಕಡೆ ದಿನೇ ದಿನೇ ಕರುಣಾಜನಕ ಕಥೆಗಳೇ ಹೊರಬರ್ತಿವೆ. ಮಲಪ್ಪುರಂ ಜಿಲ್ಲೆಯ ನಿಲಂಬೂರಿನ ಚಾಲಿಯಾರ್ ನದಿಯಲ್ಲಿ ಮಗುವಿನ ಶವ ಪತ್ತೆಯಾಗಿದೆ. ಗುರುತೇ ಸಿಗದ ಮಟ್ಟಿಗೆ ಶವ ವಿರೂಪಗೊಂಡಿದೆ. ಮುಂಡಕೈನಲ್ಲಿ ಮೃತಪಟ್ಟ ಹೆಣ್ಣು ಮಗುವಿನ ಶವಕ್ಕಾಗಿ ವಿವಿಧ ಧರ್ಮಗಳ 4 ಕುಟುಂಬಗಳು ಪಟ್ಟು ಹಿಡಿದಿದ್ವು. ಇದು ನಮ್ಮ ಮಗಳ ಶವ ಅಂತ ಅವಲತ್ತುಕೊಂಡ ಕರುಳು ಹಿಂಡುವ ಘಟನೆ ಕೂಡ ನಡೆಯಿತು.
ಹಾರಿ ಹೋಯಿತು 2 ಶಾಲೆಗಳು, 27 ಮಕ್ಕಳ ಪ್ರಾಣಪಕ್ಷಿ. ಹೀಗೆ ಸುಂದರವಾಗಿ ಕಾಣ್ತಿದ್ದಾವಲ್ಲ ಇವು ಮುಂಡಕೈ ಮತ್ತು ಚೂರಲ್ಮಲಾದ ಸರ್ಕಾರಿ ಶಾಲೆಗಳು. ದುರಂತಕ್ಕೆ ಈ ಶಾಲೆಗಳ ಇಡೀ ಚಿತ್ರಣವೇ ಸ್ಮಶಾನದಂತೆ ಬದಲಾಗಿದೆ. ಇದರ ಜೊತೆಗೆ ಇಲ್ಲಿ ಓದ್ತಿದ್ದ 27 ಮಕ್ಕಳು ಮೃತಪಟ್ಟ ಘನಘೋರ ದುರಂತವೂ ಹೊರಬಿದ್ದಿದೆ. ಹೌದು, ಶಿಕ್ಷಣ ಇಲಾಖೆ ನಡೆಸಿದ ಸಮೀಕ್ಷೆಯ ಪ್ರಕಾರ ಈ 2 ಶಾಲೆಗಳ 27 ವಿದ್ಯಾರ್ಥಿಗಳು ದುರಂತಕ್ಕೆ ಬಲಿಯಾಗಿದ್ದಾರೆ. ಇನ್ನು 23 ವಿದ್ಯಾರ್ಥಿಗಳು ಕಣ್ಮರೆಯಾಗಿದ್ದು ಶೋಧ ಕಾರ್ಯ ನಡೀತಿದೆ.
ಚೂರಲ್ಮಲ ಸ್ಕೂಳಾണ് ഈ കിടക്കുന്നത്. ഇത് മൊത്തം പോയിക്കണതാക്കണേ. ഇതാ മൊത്തം എല്ലാം പോയി. ഇതാ സ്കൂളിന്റെ ഇതിൽ കൂടെയാണ് വെള്ളം വരുന്നത്.
ರಾತ್ರಿ ಬಿತ್ತು ಭಯಾನಕ ಕನಸು, ಎಚ್ಚರಗೊಂಡಾಗ ಭೀಕರ ದೃಶ್ಯ. ಇವರ ಹೆಸರು ನೌಶಿಬಾ. ಇವರ ಇಬ್ಬರು ಮಕ್ಕಳು ಜ್ವರದಿಂದ ಬಳಲ್ತಿದ್ರು. ಹೀಗಾಗಿ ರಾತ್ರಿ ಕೆಟ್ಟ ಕನಸಿಗೆ ನೌಶಿಬಾಗೆ ಎಚ್ಚರ ಆಗುತ್ತೆ. ಕಣ್ಬಿಟ್ಟು ನೋಡಿದ್ರೆ ಮನೆಯೆಲ್ಲ ಕೆಸರು ನೀರು. ನೋಡ ನೋಡ್ತಿದ್ದಂತೆಯೇ ಈಕೆ ಕಣ್ಣ ಮುಂದೆಯೇ ಒಬ್ಬ ಮಗಳು ಕೊಚ್ಕೊಂಡು ಹೋಗ್ತಾಳೆ. ಬಳಿಕ ಚಲಿಯಾರ್ ನದಿಯಲ್ಲಿ ಮಗಳ ಮೃತದೇಹ ಸಿಗುತ್ತೆ. ಈ ಎಲ್ಲಾ ದುರಂತ ಕಣ್ಣ ಮುಂದೆಯೇ ನಡೆದಿದ್ದು ತಾಯಿ ಆಘಾತದಿಂದ ಹೊರಬರಲಾಗದೆ ಒತ್ತಾಡ್ತಿದ್ದಾರೆ. 31 ಗಂಟೆಗಳ ನಿರಂತರ ಶ್ರಮ, ನಿರ್ಮಾಣವಾಯಿತು ಸೇತುವೆ. ಭೂಕುಸಿತದ ಹೊಡೆತಕ್ಕೆ ಚೂರಲ್ಮಲ ಮತ್ತು ಮುಂಡಕೈ ನಡುವಿನ ಸಂಪರ್ಕ ಸಂಪೂರ್ಣವಾಗಿ ಮುಚ್ಚಿ ಹೋಗಿತ್ತು. ದುರಂತದ ಗಾಯಾಳುಗಳ ಸ್ಥಳಾಂತರಕ್ಕೆ ಒಂದು ಮಾರ್ಗ ಬೇಕಾಗಿತ್ತು. ಇದೇ ಸಂದರ್ಭದಲ್ಲಿ ಭಾರತೀಯ ಸೇನಾಪಡೆ ಕ್ಷಿಪ್ರಗತಿಯ ಕಾರ್ಯಾಚರಣೆ ನಡೆಸಿದೆ. ಬರೋಬ್ಬರಿ 31 ಗಂಟೆಗಳ ಕಾಲ ನಿರಂತರವಾಗಿ ಶ್ರಮ ಹಾಕಿ ಸೇತುವೆ ನಿರ್ಮಿಸಿದೆ. ಹೌದು, ಭಾರತೀಯ ಯೋಧರು 190 ಅಡಿ ಬೈಲಿ ಸೇತುವೆ ನಿರ್ಮಾಣಕ್ಕೆ 31 ಗಂಟೆ ಸಮಯ ತೆಗೆದುಕೊಂಡಿದೆ. ಈ ಮಧ್ಯೆ ವಿರಾಮ ಇಲ್ಲದೆ ಸೇತುವೆ ಕಟ್ಟಿದ್ದಾರೆ. ಮೊದಲು ಸೇನಾ ಟ್ರಕ್ ಓಡಿಸುವ ಮೂಲಕ ಟೆಸ್ಟ್ ಮಾಡಿದ ಸೇನೆ ಆಂಬ್ಯುಲೆನ್ಸ್ನಂತಹ ತುರ್ತು ಅಗತ್ಯತೆ ಪೂರೈಸುವುದಕ್ಕೆ ಎಲ್ಲಾ ಸಿದ್ಧತೆ ಮಾಡಿದೆ. ವಿರಾಮ ಇಲ್ಲದೆ ಕೆಲಸ ಮಾಡಿದ ಯೋಧರಿಗೆ ಎಲ್ಲೆಡೆ ಮೆಚ್ಚುಗೆ ವ್ಯಕ್ತವಾಗ್ತಿದೆ.